ನಮಸ್ಕಾರ, ನಾನು ಡಾಕ್ಟರ್ ರೇಖಾ. ಇವತ್ತಿನ SLIM SECRET ಕಾರ್ಯಕ್ರಮದಲ್ಲಿ ಯಾವ ಥರದ ಆಹಾರವನ್ನು ನಾವು ತಗೊಂಡ್ರೆ ತೂಕವನ್ನು ಇಳಿಸ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ನಡೆಸೋಣ. ಸೊ ಈ ತೂಕ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದ್ದಷ್ಟು ದೇಹದಲ್ಲಿ ಕಾಯಿಲೆಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈಗ ಡಯಾಬಿಟಿಸ್ ಇರ್ಬೋದು, ಅಥವಾ ಹೈ ಬ್ಲಡ್ ಪ್ರೆಷರ್ ಇರ್ಬೋದು, ಅಥವಾ ಕೊಲೆಸ್ಟ್ರಾಲ್ ಇರ್ಬೋದು, ಹಾರ್ಟ್ ರಿಲೇಟೆಡ್ ಡಿಸೀಸ್ಗಳಿರ್ಬೋದು. ಇದೆಲ್ಲದಕ್ಕಿಂತ ಇನ್ನು ಕಾಮನ್ ಆಗಿ ದಿನನಿತ್ಯ ಜೀವನದಲ್ಲಿ ಅನುಭವಿಸುವಂಥದ್ದು ಈ ಜಾಯಿಂಟ್ ಪೇನ್ಗಳಿರ್ಬೋದು. ಇದೆಲ್ಲವೂ ಕೂಡ ಒಬೆಸಿಟಿಗೆ ಲಿಂಕ್ ಅಂತಲೇ ಹೇಳ್ತೀವಿ. ಈ obesity ಅನ್ನುವಂಥದ್ದು ಯಾವುದೇ ಥರದ ಕಾಯಿಲೆ ಅಲ್ಲದೆ ಇದ್ದರೂ ಕೂಡ ಸೊ ಇದು ಹಲವಾರು ಕಾಯಿಲೆಗಳಿಗೆ ಒಂದು ಮೂಲ ಕಾರಣ ಆಗುವಂಥ ಸಂಭವನೆ ಜಾಸ್ತಿ. ಸೊ ಹಾಗಾಗಿನೇ ಒಬೆಸಿಟಿಯನ್ನು ನಾವು ನೆಗ್ಲೆಕ್ಟ್ ಮಾಡ್ದೇ ಅದಕ್ಕೆ ಅನುಕೂಲವಾಗುವಂಥ ಆಹಾರವನ್ನು ಸೇವನೆ ಮಾಡೋದ್ರಿಂದ ಖಂಡಿತವಾಗಿಯೂ ನಾವು ವೆಯ್ಟ್ ಲಾಸ್ ಕೂಡ ಆಗ್ಬೋದು, ಅದೇ ಥರ ಆರೋಗ್ಯಕರವಾಗಿರೋದಕ್ಕೂ ಕೂಡ ಸಹಾಯ ಆಗ್ತಾ ಹೋಗುತ್ತೆ. ಹಾಗಿದ್ರೆ ನಾವು ಯಾವ ರೀತಿಯ ಆಹಾರವನ್ನು ಸೇವಿಸಬೇಕು, ಯಾವ ರೀತಿಯ ಜೀವನ ಶೈಲಿಯನ್ನು ನಡೆಸಬೇಕು ಅಂತಂದರೆ, ಈಗ ಮೂಲವಾಗಿ ಹೇಳುವಂಥದ್ದು ಒಂದು ದಿನ ಅಂತ ತಗೊಂಡ್ರೆ ಅಲ್ಲಿ 24 ಗಂಟೆ ಇರುತ್ತೆ. ಸೊ ಅದರಲ್ಲಿ ಈ 6ರಿಂದ 10 ಗಂಟೆನ ನಾವು ಕಫಕಾಲ ಅಂತ ಹೇಳ್ತೀವಿ. 6 ಗಂಟೆಯ ನಂತರ ನಾವು ಎದ್ದೇಳುವಂಥ ಅಭ್ಯಾಸವನ್ನು ಇಟ್ಕೊಂಡ್ರೆ ಈ ಕಫಕರ ಕಾಯಿಲೆಗಳು ಅಂತಂದರೆ obesity, ಡಯಾಬಿಟಿಸ್ ಇರ್ಬೋದು, ಇದೆಲ್ಲವೂ ಬರುವಂಥ ಚಾನ್ಸಸ್ಸೇ ಜಾಸ್ತಿ. ಅದಕ್ಕೋಸ್ಕರನೇ ಆಯುರ್ವೇದದಲ್ಲಿ ಹೇಳುವಂಥದ್ದು ಏನು ಅಂತಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳುವಂಥದ್ದು 4:30 ಇರ್ಬೋದು ಅಥವಾ 5 ಗಂಟೆ ಇರ್ಬೋದು. ಆ ಸಮಯದಲ್ಲಿ ನಾವು ಬೆಳಗಿನ ಜಾವ ಎದ್ದೇಳೋದ್ರಿಂದ ನಮ್ಮ ದೇಹ ಆ್ಯಕ್ಟಿವ್ ಜಾಸ್ತಿ ಇರುತ್ತೆ, ಈ ಕಫಕರ ರೋಗಗಳು ಬರದೇ ಇರೋ ಹಾಗೆ ತಡಿಲಿಕ್ಕೆ ಸಹಾಯ ಆಗತ್ತೆ. ಇನ್ನು 10ರಿಂದ 2 ಗಂಟೆನ ಪಿತ್ತಕಾಲ ಅಂತ ಹೇಳ್ತೇವೆ. ಸೊ ಆ ಪಿತ್ತಕಾಲದಲ್ಲಿ ನಾವು ಸರಿಯಾದ ಪ್ರಮಾಣದಲ್ಲಿ ಆಹಾರವನ್ನು ತಗೊಳ್ಬೇಕಾಗತ್ತೆ. ಹಾಗಾಗಿನೇ ಮಧ್ಯಾಹ್ನ ಊಟ ಅನ್ನೋದು ಬಹಳ ಇಂಪಾರ್ಟೆಂಟು. ನೀವು ಮಧ್ಯಾಹ್ನ ಊಟನ 2 ಗಂಟೆ ನಂತರ ಮಾಡಿದರೆ ಅಲ್ಲಿ ನಿಮ್ಮ ದೇಹದಲ್ಲಿ ಪಿತ್ತದಂಶ ಕಡಿಮೆ ಆಗ್ತಾ ಇರುತ್ತೆ, ಜೀರ್ಣಶಕ್ತಿ ಕೂಡ ಕಡಿಮೆ ಆಗಿರುತ್ತೆ. ಹಾಗಾಗಿ ಜೀರ್ಣ ಮಾಡ್ಕೊಳ್ಳಿಕ್ಕೆ ಯಾವುದೇ ಥರದ ಅನುಕೂಲತೆ ಕೂಡ ಇರೋದಿಲ್ಲ. ಸೊ ನೀವೇನು ಮಾಡಬೇಕು ಅಂತಂದರೆ, ಯಾವ ಮಧ್ಯಾಹ್ನ ಊಟ ಎಷ್ಟೇ ನಿಮಗೆ ಕೆಲಸದ ಒತ್ತಡ ಇದ್ದರೂ ಕೂಡ 1 ಗಂಟೆ ಅಥವಾ 12:30 ಆ ಸಮಯದಲ್ಲಿ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಅಂತಂದರೆ ವೃದ್ಧಿಸ್ತಾ ಹೋಗುತ್ತೆ, ಹಾಗೆ ಬೊಜ್ಜು ಶೇಖರಣೆ ಆಗೋದು ಸಮೇತ ಕಡಿಮೆ ಆಗ್ತಾ ಬರುತ್ತೆ. ಇನ್ನು 2ರಿಂದ 6 ಗಂಟೆ ಅದನ್ನು ನಾವು ವಾತಕಾಲ ಅಂತಲೇ ಹೇಳ್ತೀವಿ. ಸೊ ಆ ಸಮಯದಲ್ಲಿ ನೀವೇನಾದರೂ ಸ್ನ್ಯಾಕ್ ಇರ್ಬೋದು, ಊಟ ಇರ್ಬೋದು, ಆ ಥರ ಮಾಡೋದ್ರಿಂದ ನಿಮ್ಮಲ್ಲಿ ಜೀರ್ಣಶಕ್ತಿ ಕಡಿಮೆ ಇರುತ್ತೆ. ಆ ಸಮಯದಲ್ಲಿ ನೀವು ಆಹಾರವನ್ನು ಸೇವನೆ ಮಾಡೋದ್ರಿಂದ ಅದು ಸರಿಯಾಗಿ ಜೀರ್ಣ ಆಗೋದಿಲ್ಲ. ಹಾಗಾಗಿನೇ ಸಂಜೆ ಹೊತ್ತು ನಿಮ್ಗೇನಾದರೂ ಸ್ನ್ಯಾಕ್ ಬೇಕು ಅನ್ಸಿದ್ರೆ ಲೈಟ್ ಸ್ನ್ಯಾಕ್ ಆದರೂ ತೊಗೊಳ್ಬೋದು, ಅಥವಾ ಫ್ರೂಟ್ಸ್ ತೊಗೊಳ್ಳುವಂಥದ್ದು, ಅಥವಾ ಮಜ್ಜಿಗೆ ಕುಡಿಯುವಂಥದ್ದು, ಅಥವಾ ಪ್ಲೇನ್ ಫ್ರೂಟ್ ಜ್ಯೂಸ್ ಏನಿದೆ ಅದನ್ನು ಕುಡಿಯುವಂಥದ್ದು ನಾವು ಮಾಡಬೇಕಾಗತ್ತೆ.
ಇನ್ನು ರಾತ್ರಿ ಊಟ ಅಂತ ಬಂದಾಗ ಬಹಳಷ್ಟು ಮಂದಿ ಮಾಡುವಂಥ ಒಂದು ಮಿಸ್ಟೇಕ್ ಏನು ಅಂತಂದರೆ ಹೆವಿ ಊಟವನ್ನು ರಾತ್ರಿ ಮಾಡುವಂಥದ್ದು. ಸೊ ಹಾಗೆ ಮಾಡ್ಲಿಕ್ಕೆ ಹೋಗಬೇಡಿ. ಆಗಲೇ ಹೇಳ್ದಾಗೆ 6ರಿಂದ 10 ಗಂಟೆ ಏನಿದೆ ಅದನ್ನು ಕಫಕಾಲ ಅಂತ ಹೇಳ್ತೀವಿ. ಆ ಕಫಕಾಲದಲ್ಲಿ ನೀವು ಜಾಸ್ತಿ ಹೆವಿಯಾಗಿ ಊಟ ಮಾಡಿದರೆ ಸೊ ಜೀರ್ಣಶಕ್ತಿ ತುಂಬ ಕಡಿಮೆ ಇರುತ್ತೆ. ಮೆಟಬಾಲಿಕ್ ಡಿಸಾರ್ಡರ್ಗಳಾದಂಥ ಡಯಾಬಿಟಿಸ್ ಇರ್ಬೋದು, obesity ಇರ್ಬೋದು, ಜಾಯಿಂಟ್ ಪೇನ್ಗಳಿರ್ಬೋದು, ಇದೆಲ್ಲವೂ ಸಮೇತ ಬರೋದು ಖಂಡಿತ ಅಂತಲೇ ಹೇಳ್ತೇವೆ. ಸೊ ಹಾಗಾಗಿನೇ ರಾತ್ರಿ ಹೊತ್ತು ಆದಷ್ಟು ಲೈಟ್ ಫುಡ್ಡನ್ನು ತಗೊಳ್ಬೇಕು. ಇನ್ನು ಡಯಟ್ ಅಂತ ಶುರು ಆಗ್ತಿದ್ದ ಹಾಗೆ ಮೊದಲನೇದಾಗಿ ಮಾಡುವಂಥ ಮಿಸ್ಟೇಕ್ ಏನು ಅಂದರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ನ ನಾವು ತ್ಯಜಿಸುವಂಥದ್ದು. ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ತಿಂದೇನೆ ಬರೀ ಒಂದು ಲೋಟ ಹಾಲು ಅಥವಾ ಬಾಳೆಹಣ್ಣನ್ನು ಸೇವನೆ ಮಾಡುವಂಥದ್ದು, ಅಥವಾ ಮಿಲ್ಕ್ ಶೇಕ್ಗಳನ್ನು ಕುಡಿಯುವಂಥದ್ದು, ಅಥವಾ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ಗಳನ್ನು ಕುಡಿಯುವಂಥದ್ದು. ಈ ರೀತಿ ಮಾಡ್ತಾ ಹೋದರೆ ನಿಮ್ಮಲ್ಲಿ ಡೈಜೆಷನ್ ಅಥವಾ ಕಾನ್ಸ್ಟಿಪೇಷನ್ ಜಾಸ್ತಿ ಆಗುವಂಥ ಸಂಭವನೆ ಜಾಸ್ತಿ. ಯಾಕೆ ಅಂತಂದರೆ ಈ ಹಾಲು ಮತ್ತು ಫ್ರೂಟ್ಸ್ ಇರ್ಬೋದು, ಅಥವಾ ಹಾಲು ಮತ್ತು ಸೀರಿಯಲ್ಸ್ ಇರ್ಬೋದು, ಈ ಸೀರಿಯಲ್ಸ್ನೆಲ್ಲ ಹಾಲಿಗೆ ಹಾಕೊಂಡು ಕುಡಿಯುವಂಥದ್ದು, ಓಟ್ ಮೀಲ್ಸ್ ತಿನ್ನುವಂಥದ್ದು, ಇದೆಲ್ಲವೂ ಏನು ವಿರುದ್ಧ ಆಹಾರ ಅಂತ ಹೇಳ್ತೇವೆ. ಈ ವಿರುದ್ಧ ಆಹಾರಗಳನ್ನು ನಾವು ಸೇವನೆ ಮಾಡಿದಷ್ಟು ನಮ್ಮ ದೇಹದಲ್ಲಿ ಟಾಕ್ಸಿಕ್ ಕಂಟೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಹಲವಾರು ಡಿಸೀಸ್ಗಳಿಗೆ ಇದು ಒಂದು ಕಾರಣ ಆಗ್ತಾ ಹೋಗುತ್ತೆ. ನೀವು ಈ ವಿರುದ್ಧ ಆಹಾರ ಸೇವನೆಯನ್ನು ಬಿಟ್ಟು ನೀವೇ ನೋಡಿ, ಸೈಂಟಿಫಿಕಲಿ ನೋಡೋದಾದರೆ ಎಲ್ಲ ಥರದ ಆಹಾರಗಳು ನಮ್ಮದು ಭಾರತೀಯ ಪದ್ಧತಿಯಲ್ಲಿ ಇರ್ತಕ್ಕಂಥ ಬ್ರೇಕ್ಫಾಸ್ಟ್ ಏನಿದೆ, ಕಾರ್ಬೋಹೈಡ್ರೇಟ್ ರಿಚ್ ಬ್ರೇಕ್ಫಾಸ್ಟ್ಗಳೇ ಇರ್ತಕ್ಕಂಥದ್ದು. ಇಡ್ಲಿ, ದೋಸೆ, ಚಿತ್ರಾನ್ನ, ಪುಳಿಯೋಗರೆ, ಪಲಾವ್ ಇರ್ಬೋದು, ಇದೆಲ್ಲವನ್ನು ಬೆಳಿಗ್ಗೆ ನಿಯಮಿತ ಪ್ರಮಾಣದಲ್ಲಿ ನಾವು ತಗೊಳ್ಳೋದ್ರಿಂದ ಪಿತ್ತ ವೃದ್ಧಿ ಆಗದೆ ಇರೋ ಹಾಗೆ ನೋಡ್ಬೋದು. ಅದೇ ಥರ ದಿನ ಪೂರ್ತಿ ಬೇಕಾಗಿರ್ತಕ್ಕಂಥ ಎನರ್ಜಿ ಏನಿದೆ ಆ ಎನರ್ಜಿ ಕೂಡ ನಾವು ಪಡ್ಕೊಳ್ಬೋದು. ಸೊ ಫ್ಯಾಟ್ ಕಡಿಮೆ ಆಗಬೇಕು ಅಂತಂದರೆ ನೀವಿಲ್ಲಿ ಎನರ್ಜಿ ಇರ್ತಕ್ಕಂಥ ಫುಡ್ಡನ್ನು ತಿಂದು ಅಷ್ಟೇ ಪ್ರಮಾಣದಲ್ಲಿ ಎನರ್ಜಿನ ನೀವು ಎಕ್ಸ್ಪೆಂಡಿಚರ್ ಅಂದರೆ ವರ್ಕೌಟ್ ಮಾಡ್ತಾ ಬಂದರೆ ಅಲ್ಲಿ ನಿಮಗೆ ವೆಯ್ಟ್ ಲಾಸ್ ಆಗ್ತಾ ಹೋಗುತ್ತೆ. ನೀವು ಎನರ್ಜಿನೇ ಇಲ್ಲದೆ ಇರ್ತಕ್ಕಂಥ ಆಹಾರನ ಸೇವನೆ ಮಾಡ್ತಾ ಹೋದರೆ ದಿನಪೂರ್ತಿ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಎನರ್ಜಿ ಇಲ್ಲದೇ ನೀವು ಅಂದರೆ ಒಂದು 10 ದಿನ 12 ದಿನದಲ್ಲಿ ಸಾಕಪ್ಪ, ನನಗೆ ಯಾವುದೇ ಥರದ ಡಯಟು ಬೇಡ, ನಾನು ತಿನ್ಕೊಂಡು ಊಟ ಮಾಡ್ಕೊಂಡು ಇರ್ತೀನಿ, ನನ್ನ ವೇಟ್ ಹೀಗೆ ಇರಲಿ, I love my curves ಅನ್ನುವಂತಹ ಕೆಲವೊಂದು ವಾಕ್ಯಗಳನ್ನು ಕೂಡ ಹೇಳಬೇಕಾಗತ್ತೆ. ಸೊ ಹಾಗೆ ಮಾಡ್ಲಿಕ್ಕೆ ಹೋಗಬೇಡಿ. ಆಯುರ್ವೇದ ಮೂಲ ಸಿದ್ಧಾಂತದಲ್ಲಿ ಹೇಳಿರ್ತಕ್ಕಂಥ ಆಹಾರ ಹಾಗೆ ನಿಯಮಿತವಾದಂತಹ ಅಂದರೆ ಟೈಮ್ ಟು ಟೈಮ್ ನೀವು ಆಹಾರವನ್ನು ಸೇವನೆ ಮಾಡೋದ್ರಿಂದ ಖಂಡಿತವಾಗಿಯೂ ವೇಟನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಇನ್ನು ಕಾಫಿ, ಟೀ ಸೇವನೆ ಮಾಡುವಂಥದ್ದು. ಸೊ ಕೆಲವರಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿ ಅಥವಾ ಟೀ ಕುಡಿದ್ರೆ ಮಾತ್ರ ಮೋಷನ್ ಪಾಸ್ ಆಗುತ್ತೆ, ಇಲ್ಲ ಅಂದರೆ ಮೋಷನ್ ಪಾಸ್ ಆಗೋದಿಲ್ಲ ಅಂತ. ಇನ್ನು ಕೆಲವರಿಗೆ ಕೆಲಸದ ಒತ್ತಡ ಜಾಸ್ತಿ, ದಿನಕ್ಕೆ ಒಂದು 2 ಅಥವಾ 3 ಮಗ್ ಕಾಫಿ ಕುಡಿತೀನಿ, ಇಲ್ಲ ಅಂತಂದರೆ ನನ್ನ ತಲೆ ಕೆಲಸನೇ ಮಾಡೋದಿಲ್ಲ ಅಂತ. ಸೊ ಈ ಥರದ ಕಾಫಿ ಅಥವಾ ಟೀಗಳಿಗೆ ನೀವು ಅಡಿಕ್ಷನ್ ಆದಷ್ಟು ನಿಮ್ಮಲ್ಲಿ ಏನಾಗುತ್ತೆ ಅಂತಂದರೆ ಒಂದು ಶುಗರ್ ಕಂಟೆಂಟ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ಇನ್ನೊಂದು ಕೆಲವೊಂದು ಅಡಿಕ್ಷನ್ ಬೆಳೀತಾ ಹೋಗುತ್ತೆ. ಈಗ ನೋಡಿ, ಕಾಫಿ ಟೀ ಅಡಿಕ್ಷನ್ ಯಾರಿಗಿರುತ್ತೋ ಅವ್ರಿಗೆ ಒಂದು ಹೊತ್ತು ಕಾಫಿ ಮಿಸ್ ಆದರೂ ಕೂಡ ಮೈಗ್ರೇನ್ ಬಂದು ಇನ್ನು ವಾಮಿಟಿಂಗ್ ಆಗುವಂಥ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಈ ಥರದ ಅಡಿಕ್ಷನ್ ಇದ್ದಾಗ ನಿಮಗೆ ಇನ್ನು ಡಯಟ್ ಕಂಟ್ರೋಲ್ ಮಾಡೋದು ಕೂಡ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನಿಮ್ಮ ಬ್ರೈನ್ ನಿಮ್ಮ ಕಂಟ್ರೋಲಲ್ಲಿ ಇರೋದೇ ಇಲ್ಲ. ಹಾಗೆ ಮಾಡ್ಕೊಳ್ದೇನೆ ಹೆಲ್ದಿಯಾದ ಹರ್ಬಲ್ ಟೀನ ನೀವು ಮಾಡ್ಕೊಂಡು ಕುಡಿ, ಡೈಜೆಷನ್ ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ, ಫ್ಯಾಟ್ ಬರ್ನಿಂಗ್ ಕೂಡ ಸಹಾಯ ಆಗುತ್ತೆ. ಅದೇ ರೀತಿ ಈ ಅಡಿಕ್ಷನ್ ಕೂಡ ನೀವು ನಿಲ್ಲಿಸ್ಬೋದು. ಈ ನಿಟ್ಟಿನಲ್ಲಿ ಒಂದು ಹರ್ಬಲ್ ಟೀನ ಮಾಡಿ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಕೊತ್ತಂಬರಿ ಬೀಜ, ಸೋಂಪು, ತುಪ್ಪ. ಈ ಹರ್ಬಲ್ ಟೀಗೆ ಒಂದು ಲೋಟದಷ್ಟು ನೀರನ್ನು ತಗೊಳ್ಳೋಣ. ಈ ನೀರಿಗೆ ಅರ್ಧ ಚಮಚದಷ್ಟು ಧನಿಯಾ, ಹಾಗೆ ಒಂದು ಕಾಲು ಚಮಚದಷ್ಟು ಜೀರಿಗೆ, ಹಾಗೆ ಕಾಲು ಚಮಚದಷ್ಟು ಸೋಂಪು. ಸೊ ಇದು ಚೆನ್ನಾಗಿ ಕುದಿಬೇಕಾಗತ್ತೆ. ಈಗ ಟೀನ ಯಾವ ಥರ ನಾವು ಕುದಿಸಿ ಕುದಿಸಿ ಇದು ಮಾಡ್ತೀವೋ ಅದೇ ಥರ ಇದು ಹರ್ಬಲ್ ಟೀ ಕೂಡ ನಾವು ಹಾಕಿದಂತಹ ಈ ಪುಡಿ ಅಂದರೆ ಈ ಸೀಡ್ಸ್ ಏನಿದೆ ಅದು ಚೆನ್ನಾಗಿ ಬಾಯ್ಲ್ ಆಗಿ ಇದರಲ್ಲಿರ್ತಕ್ಕಂಥ ವಾಟರ್ ಸಾಲ್ಯುಬಲ್ ಕೆಮಿಕಲ್ಸ್ ಏನಿದೆ ಅದು ಅಲ್ಲಿ ಡಿಸಾಲ್ವ್ ಆಗೋವರೆಗೂ ನಾವು ಇದನ್ನು ಬಾಯ್ಲ್ ಮಾಡಬೇಕಾಗತ್ತೆ. ಒಂದು 5ರಿಂದ 6 ನಿಮಿಷ ನಾವು ಇದನ್ನು ಬಾಯ್ಲ್ ಮಾಡಿದ್ರೆ ಸಾಕಾಗತ್ತೆ. ಈಗ ನೋಡಿ, ಹರ್ಬಲ್ ಟೀ ಅಂತ ಅಂದಕ್ಷಣ ಸೊ ಕೆಲವು ಪ್ಯಾಕೆಟ್ಗಳಲ್ಲಿ ಬರುತ್ತೆ, ಅದನ್ನು ಜನ ಯೂಸ್ ಮಾಡೋದುಂಟು. ಸೊ ನಾವು ಪ್ರತಿ ಸಲ ಕೇಳ್ತೇವೆ, ಸೊ ಅದರಲ್ಲಿರ್ತಕ್ಕಂಥ ಇಂಗ್ರೀಡಿಯೆಂಟ್ ಏನು ಅಂತ. ಬಹಳಷ್ಟು ಮಂದಿಗೆ ಅದರಲ್ಲಿ ಏನು ಇಂಗ್ರೀಡಿಯೆಂಟ್ ಇದೆ ಅಂತಲೇ ಗೊತ್ತಿರೋದಿಲ್ಲ. ಯಾವುದ್ಯಾವುದೋ ಕೆಲವೊಂದು ಸೈಡ್ ಎಫೆಕ್ಟ್ ಇರ್ತಕ್ಕಂತಹ ಇಂಗ್ರೀಡಿಯೆಂಟ್ ಸಮೇತ ಅವ್ರು ಯೂಸ್ ಮಾಡೋದಿದೆ. ಸೊ ಹಾಗಾಗಿನೇ ನೀವು ಯಾವುದೇ ಥರದ ಹರ್ಬಲ್ ಟೀ ಕುಡಿಯೋದಿದ್ರೂ ಕೂಡ ಅದರಲ್ಲಿ ಯಾವ ಇಂಗ್ರೀಡಿಯೆಂಟ್ ಇದೆ, ಅದು ನಿಮ್ಮ ದೇಹಕ್ಕೆ ಅನುಕೂಲ ಆಗುತ್ತಾ ಇಲ್ವಾ ಅನ್ನೋದನ್ನು ನೀವು ನೋಡ್ಕೊಳ್ಬೇಕಾಗತ್ತೆ. ಇಲ್ಲಿ ನಾವು ಯೂಸ್ ಮಾಡಿರ್ತಕ್ಕಂಥದ್ದು ಒಂದು ಧನಿಯಾ ಸೀಡ್. ಧನಿಯಾ ಸೀಡನ್ನು ಆ್ಯಕ್ಚುಲಿ ತುಂಬ ಅಂದರೆ ದೇಹಕ್ಕೆ ತುಂಬ ತಂಪು ಕೊಡುವಂತಹ ಒಂದು ಸೀಡ್ ಇದು. ಸೊ ನಿಮ್ಮಲ್ಲಿ ಏನಾದರೂ ಪಿತ್ತ ಜಾಸ್ತಿ ಆಗಿದ್ರೆ ಹಿಂದಿನ ದಿನ ಒಂದು ಲೋಟ ಬಿಸಿ ನೀರಿಗೆ ಒಂದು ಚಮಚದಷ್ಟು ಧನಿಯಾನ ಹಾಕಿ ಮುಚ್ಚಿಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಅದನ್ನು ಸೋಸಿ ಕುಡಿಯೋದ್ರಿಂದ ನಿಮ್ಮಲ್ಲಿರ್ತಕ್ಕಂಥ ಪಿತ್ತದ ಅಂಶ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಈ ರೀತಿ ಹರ್ಬಲ್ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ಕೂಡ ಇಲ್ಲಿ ಪಿತ್ತದ ಅಂಶ ಏನಿದೆ ಅದು ಬ್ಯಾಲೆನ್ಸ್ ಆಗೋದಕ್ಕೆ ಸಹಾಯ ಆಗುತ್ತೆ. ಅದರೊಟ್ಟಿಗೆ ಡೈಜೆಸ್ಟಿವ್ ಸಿಸ್ಟಮ್ ಅಂದರೆ ಡೈಜೆಷನ್ ತುಂಬ ಚೆನ್ನಾಗಿ ಆಗೋದಕ್ಕೂ ಕೂಡ ಸಹಾಯ ಆಗುತ್ತೆ. ಇನ್ನು ಇಲ್ಲಿ ಬಳಸಿರ್ತಕ್ಕಂತಹ ಜೀರಿಗೆ ಮತ್ತು ಸೋಂಪು ಈ ಜೀರಿಗೆ ಮತ್ತು ಸೋಂಪು ಎರಡೂ ಕೂಡ ದೇಹದಲ್ಲಿ ಸ್ವಲ್ಪ ಪಿತ್ತದ ಅಂಶ, ಅಂದರೆ ನಿಮಗೆ ಜೀರ್ಣಕ್ರಿಯೆಗೆ ಸಹಾಯ ಆಗುವಂಥ ಪಿತ್ತದ ಅಂಶನ ಸ್ವಲ್ಪ ಜಾಸ್ತಿ ಮಾಡಿ ದೇಹದಲ್ಲಿರ್ತಕ್ಕಂಥ ಫ್ಯಾಟ್ ಬರ್ನ್ ಆಗೋದಕ್ಕೆ ಕೂಡ ಸಹಾಯ ಮಾಡ್ತಾ ಹೋಗುತ್ತೆ. ಸಿಂಪಲಾಗಿ ಫ್ಲೇವರ್ಫುಲ್ ಆಗಿರ್ತಕ್ಕಂಥ ಇದೊಂದು ಹರ್ಬಲ್ ಟೀನ ನೀವು ಒಂದು ಅಂದರೆ ತಿಂಡಿಯ ನಂತರ 1 ಅವರ್ ಆದಮೇಲೋ ಅಥವಾ 2 ಅವರ್ಸ್ ಆದಮೇಲೋ ಅಥವಾ ಈವ್ನಿಂಗ್ ಟೈಮಲ್ಲಿ ಕುಡಿಯೋದ್ರಿಂದ ಒಂದು ವೇಳೆ ನಿಮ್ಮದು ಪ್ರೀವಿಯಸ್ ಮೀಲ್ಸ್ ಡೈಜೆಷನ್ ಆಗಿಲ್ಲ ಅಂದರೂ ಕೂಡ ಅದು ಜೀರ್ಣ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಆಯುರ್ವೇದದಲ್ಲಿ ನಾವು ಹೇಳೋದಿಷ್ಟೇ, ಏನಂತಂದರೆ ಅಧ್ಯಶನ ಅಂತ ಹೇಳ್ತೀವಿ. ಅಂದರೆ ಪ್ರೀವಿಯಸ್ಲಿ ತಿಂದಂಥ ಆಹಾರ ಜೀರ್ಣ ಆಗೋದಕ್ಕೆ ಮೊದಲಾಗಿ ಮತ್ತೆ ನೀವು ಆಹಾರವನ್ನು ಸೇವನೆ ಮಾಡಿದರೆ ಅಲ್ಲಿ ನಿಮಗೆ ಅಂದರೆ ಫ್ಯಾಟ್ ಅಂದರೆ ಕೆಲವೊಂದು ಡಿಸೀಸ್ಗಳು ಬರ್ತಾ ಹೋಗುತ್ತೆ, ಫ್ಯಾಟ್ ಅಕ್ಯುಮುಲೇಷನ್ ಆಗ್ತಾ ಹೋಗುತ್ತೆ. ಹಾಗಾಗಿನೇ ಆ ಜೀರ್ಣ, ನಾವು ತಿಂದಂಥ ಆಹಾರ ಜೀರ್ಣ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಈ ಟೀ ಏನಿದೆ, ನಾನೀಗ ತೋರಿಸ್ತಾ ಇರ್ತಕ್ಕಂಥ ಹರ್ಬಲ್ ಟೀ ಏನಿದೆ, ಅದು ನಿಮಗೆ ಜೀರ್ಣಕ್ರಿಯೆಗೆ ತುಂಬ ಸಹಾಯ ಮಾಡುವಂಥದ್ದು. ಈಗ ಇದು ಚೆನ್ನಾಗಿ ಕುದ್ದಿದೆ, ಇದನ್ನು ಸೋಸ್ಕೊಳ್ಳೋಣ. ಈಗ ಇದನ್ನು ಸೋಸ್ಕೊಳ್ಳೋಣ. ನಾನು ಆಗಲೇ ಹೇಳ್ದಾಗೆ ಈ ಜೀರಿಗೆ ಇರ್ಬೋದು, ಸೋಂಪು ಇರ್ಬೋದು, ಅದು ದೇಹದಲ್ಲಿರ್ತಕ್ಕಂಥ ಪಿತ್ತವನ್ನು ಸ್ವಲ್ಪ ಜಾಸ್ತಿ ಮಾಡೋದ್ರಿಂದ ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರನೇ ಇಲ್ಲಿ ಒಂದು ಅರ್ಧ ಚಮಚದಷ್ಟು ತುಪ್ಪವನ್ನು ನಾವಿಲ್ಲಿ ಸೇರಿಸ್ತಾ ಇದ್ದೀವಿ. ಯಾವುದೇ ಥರದ ಪಿತ್ತದ ಅಂಶ ನಿಮ್ಮಲ್ಲಿ ವೇರಿಯೇಷನ್ ಇದ್ದರೂ ಕೂಡ, ಈವನ್ ವಾತ ವೇರಿಯೇಷನ್ ಇದ್ದರೂ ಕೂಡ ಅದನ್ನು ತಡೆ ಹಿಡಿಲಿಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಇತ್ತೀಚೆಗಂತೂ ಅಮೇರಿಕಾದಲ್ಲಿರ್ಬೋದು ಅಥವಾ ಕೆಲವೊಂದು ವೆಸ್ಟರ್ನ್ ಕಂಟ್ರಿಗಳಲ್ಲಿರ್ಬೋದು, ಗೀ ಟೀ ಅನ್ನೋದು ತುಂಬ ಪಾಪ್ಯುಲರ್ ಆಗ್ತಾ ಇದೆ. ಟೀಗೆ ಒಂದು ಚಮಚ ತುಪ್ಪವನ್ನು ಹಾಕೊಂಡು ಕುಡಿಯೋದು. ಆ ಟೀಗೆ ಹಾಕಲಿಕ್ಕೆ ಬದಲಾಗಿ ನೀವು ಈ ಹರ್ಬಲ್ ಟೀ ಏನಿದೆ, ಈ ಹರ್ಬಲ್ ಟೀಗೆ ನೀವು ಒಂದು ಚಮಚ ತುಪ್ಪವನ್ನು ಸೇರಿಸಿ ಕುಡಿಯೋದ್ರಿಂದ ನಿಮ್ಮ ದೇಹದಲ್ಲಿರ್ತಕ್ಕಂಥ ವಾತ ಪಿತ್ತ ಕಫನ ಬ್ಯಾಲೆನ್ಸ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿ ದೇಹದಲ್ಲಿ ಜೀರ್ಣಕ್ರಿಯೆ ಜಾಸ್ತಿಯಾಗಿ ಫ್ಯಾಟ್ ಬರ್ನ್ ಆಗೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಇದೇ ರೀತಿ ಮತ್ತಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ಚರ್ಚೆ ಮಾಡ್ತಾ ಆರೋಗ್ಯಕ್ಕೆ ಅನುಕೂಲವಾಗುವಂತಹ ಆಹಾರವನ್ನು ಮಾಡಿ ತೋರಿಸ್ತೇವೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನಮಸ್ಕಾರ.